ನಾವು Om cini creations YouTube ಚಾನಲ್ದವರು ಇವತ್ತೊಂದು ವಿಶೇಷವಾದಂಥ ಒಂದು ಸಿನಿಮಾ ಕ್ರೈಂ ಕಾರ್ತಿಕ್, ಆ ಸಿನಿಮಾದ ಶೂಟಿಂಗನ್ನು ನಮ್ಮ ಸರ್ ದೇವಗಿರ್ಕರ್ ಸರ್ ಮನೆಯಲ್ಲಿ ಮಾಡಕ್ ಬಂದ್ವಿ. ಮತ್ತು ಸತಿ ಪತ್ನಿ ಕೂಡ ಇಬ್ಬರು ಕೂಡ ಮಾಡಿದ್ದಾರೆ, ಒಳ್ಳೆ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸರ್ನ ಇವತ್ತು ಈ ಒಂದು ಹೊಸತನ ಅವರಲ್ಲಿ ಯಾವ ಥರ ಬದಲಾವಣೆ ತಂದಿದೆ ಅಂತ ಕೇಳ್ತೀನಿ. ಸರ್, ನೀವು ಇವತ್ತು ಈ ಒಂದು ಡೈಲಾಗ್ ಹೇಳಿದ್ರಿ, ಇದು ನೀವು ಕೆಲವೊಂದಿಷ್ಟು ರೀಲ್ಸ್ಗಳನ್ನು ಮಾಡಿದ್ರಿ, ನೀವು ಈಗ ಫೇಮಸ್ ಇದ್ರಿ, ಇಳಕಲ್ಲಿಗೆ ಫೇಮಸ್ ನೀವು. ಸೊ ಇವತ್ತು ನಿಮ್ಗೆ ಏನಿದೆ ಒಂಥರ ಡಿಫ್ರೆಂಟ್ ಅನ್ಸುತ್ತೆ ನಿಮಗೆ?
ಸರ್, ಮೊದಲನೇದಾಗಿ ತುಂಬ ತುಂಬ ಧನ್ಯವಾದಗಳು.
Thanks sir.
ನಮ್ಮ ಮನೆಗೆ welcome ಮಾಡ್ತೀನಿ. ತಾವು ಇವತ್ತು ನಮ್ಮ ನನ್ನ ಸಣ್ಣ ಸಣ್ಣ ವಿಡಿಯೋಗಳನ್ನ ನೋಡಿ ಇವತ್ತು ನನಗೆ ಈ ಒಂದು ಸ್ಥಾನ ಕೊಟ್ಟಿದ್ದೀರಿ. ತಮ್ಮ ಸಿನಿಮಾದಲ್ಲಿ ನನಗೆ ಒಂದು ಪಾರ್ಟ್ ಮಾಡೋಕೆ ಅಭಿನಯವನ್ನು ಮಾಡ್ಲಿಕ್ಕೆ ಒಂದು ಸ್ಥಾನವನ್ನು ಕೊಟ್ಟಿದ್ದೀರಿ. ಅದಕ್ಕೆ ನಿಮಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತೇನೋ ನನಗೆ ಹೊಸತನವನ್ನು ಅನಿಸುತ್ತೆ. ಈ ನನ್ನ ಇಷ್ಟು ಸಣ್ಣ ಸಣ್ಣ ವಿಡಿಯೋಗಳು ನಾವು ಮನೇಲಿ ಗಂಡ ಹೆಂಡತಿ ಅಷ್ಟೇ ಮಾಡ್ತಿದ್ವಿ.
Yes sir.
ಇವತ್ತು ನೀವೆಲ್ಲ ಬಂದು ಇವತ್ತು ಒಂದು ಸ್ಕ್ರೀನ್ ಮೇಲೆ ನಾನು ಬರ್ತೇನೆ ಅಂದ್ರೆ ತುಂಬ ಹೆಮ್ಮೆ ಅನಿಸುತ್ತೆ. ಮುಂದೆ ತಮ್ಮ ಯಾವ್ದಾದ್ರು ಸಣ್ಣ ಸಣ್ಣ ಮೂವೀಸ್ ಇದ್ರಾಗಲಿ, ದೊಡ್ಡ ದೊಡ್ಡ ಮೂವೀಸ್ ಆಗಲಿ, ಒಳ್ಳೇದಿದ್ರೆ ನಮ್ಮನ್ನು ಕೇಳ್ರಿ. ಸಣ್ಣ ನಮ್ಮ ಅಭಿನಯ ನಾವು ಸಲ್ಲಿಸ್ತೀವಿ. ನಮ್ಮ ನಿಮ್ಗೆ ಹಾರೈಸೋದೇನಪ್ಪ ಅಂದ್ರೆ ಸಣ್ಣ ಸಣ್ಣ ಯೂಟ್ಯೂಬ್ ವಿಡಿಯೋಗಳನ್ನ ದೊಡ್ಡ ಸ್ಕ್ರೀನ್ ಮೇಲೆ ನೋಡ್ಬೇಕಂತ, ಬೆಳ್ಳಿ ಪರದೆಯಲ್ಲಿ ನೋಡ್ಬೇಕಂತ ಆಸೆ ಇದೆ.
Yes sir,
ಮುಂದೆ ತಮ್ಮ ಬೆಳವಣಿಗೆ ಸಾಕಷ್ಟು ಬೆಳವಣಿಗೆ ಆಗಲಿ. ನಮ್ಮ ಶುಭ ಹಾರೈಕೆ ನಿಮ್ಮ ಹತ್ರ ಇರ್ತೈತಿ.
ಖಂಡಿತ ಸರ್.
ದೇವ್ರು ತಮ್ಗೆ ಒಳ್ಳೇದು ಮಾಡಿ. ಧನ್ಯವಾದಗಳು.
ಮೇಡಮ್ ಅವರ, ನೀವು ಸ್ವಲ್ಪ ಏನು ಮಾತಾಡಿ, ಯಾಕಂದ್ರೆ ನೀವು ಚೆನ್ನಾಗಿ ಮಾಡಿದ್ರಿ, ಸರ್ ಚೆನ್ನಾಗಿ ಮಾಡಿದ್ರೆ, ನೀವು ಚೆನ್ನಾಗಿ ಮಾಡಿದ್ರಿ. ಒಂದು ಅನುಭವ ಏನಾದರೂ ಏನಾಯ್ತು ನಿಮಗೆ ಅದು ಮಾಡ್ಬೇಕು, ಏನು ಬದಲಾವಣೆ ಹೊಸತನ ಏನಾಯ್ತು ಅಲ್ಲಿ?
ಹೊಸತನ ಅಂದ್ರೆ ನಾವು ಸಣ್ಣ ಸಣ್ಣ ವಿಡಿಯೋಗಳು ಮಾಡ್ತಿದ್ದೀವಿ ರೀ ಅಷ್ಟೇ, ಮನೇಲಿ ಕುಂತ್ಕೊಂಡು.
ಎಸ್
ಅಂದ್ರೆ ಬೇರೆ ಬೇರೆ ಇದ್ದಿದ್ದು ಮಾಡ್ಕೋತಿದ್ವಿ. ಮರಾಠಿ ಭಾಷೆದಾಗ ಇದ್ದಿದ್ದು ಕನ್ನಡದಾಗ ಮಾಡ್ತಿದ್ವಿ ನಾವು.
ಎಸ್
ನನಗೇನು ಅನಿಸ್ತಿದ್ದಿಲ್ಲ. ಆದ್ರೆ ನೀವು ಬಂದು ಇಷ್ಟೆಲ್ಲ ದೊಡ್ಡ ದೊಡ್ಡ ಡೈಲಾಗ್ಗಳು ಕೊಟ್ರಲ್ಲ, ನನಗೆ ಅಂಜಿಕೆ ಆಗ್ಬಿಟ್ರಿ. ಆದ್ರೂ ಮಾಡಿನ ಪ್ರಯತ್ನ ಮಾಡೀನ್ರಿ. ಏನು ಸಫಲ ಆಗುತ್ತೋ ಏನು ಗೊತ್ತಿಲ್ಲ. ಆ ಸಫಲ ಆಗ್ಲಿ ಅಂತ ದೇವರಲ್ಲಿ ನಾ ಬೇಡ್ಕೋತೀನಿ ನಾನು.
ಸರ್. ಇನ್ನೊಂದು ಏನು ವಿಶೇಷ ಅಂದ್ರೆ, ಈ ದಂಪತಿಗಳು ಆ್ಯಕ್ಟಿಂಗ್ ಮಾಡ್ಯಾರ. ಸೊ ಜಗತ್ತಿಗೆ ಗೊತ್ತಾಗಬೇಕಾದಂಥ ಒಂದೇ ಒಂದು ವಿಷಯ ಏನಂದ್ರೆ, ಅಭಿನಯ ಅನ್ನೋದು ಯಾರು ಬೇಕಾದ್ರೂ ಮಾಡ್ಬೋದು, ನಾಚಿಕೆ ಬೇಡ. ಓ ನಮ್ಮ ಮಾನ ಮರ್ಯಾದೆ ಹೋಗುತ್ತಾ, ನಮ್ಮ ಮನೆತನದ ಗೌರವ ಹೋಗುತ್ತಾ ಅನ್ನೋ ಪ್ರಶ್ನೆ ದೂರ ಹಾಕಿ, ಫಾರ್ ಎಕ್ಸಾಂಪಲ್ ಅಂದ್ರೆ ಇವು ಸರ್ ಆಗಿರ್ಬೋದು, ಮೇಡಮ್ ಆಗಿರ್ಬೋದು. ಸರ್, ನಿಮ್ಗೆ ಮತ್ತೊಂದು ಸರ್ ಧನ್ಯವಾದ sir. Thank you sir, thank you sir.